ಮಾಡಬೇಕಂತ ಬಂದಿಲ್ಲ. ಇಲ್ಲಿ ಸ್ಥಿತಿಗತಿ ಅರ್ಥಕೊಂಡು ಇದಕ್ಕೆ ಏನಾರು ಒಂದು ಕಾಯಕಲ್ಪ ಕೊಡಬೇಕಂತ ನಾನು ಒಂದು ವಿಷಯ ಮಾಡಿ ನಾವು ಉಪಮಹಾಪೌರ, ನಮ್ಮ ಮಾಜಿ ಮಹಾಪೌರ ಶಿವಹಿರೇಮಠ ಅವರು ಬಂದಿದ್ದೇವೆ. ಹೊರತು ನೋಡೋಗಿ ಹಂಗೆ ನೋಡೋಗಿ ನಾವು ಅಂತ ಏನು ಬಂದಿಲ್ಲ ಇಲ್ಲಿ.
ಏನೇನು ನೋಡಿ ಸರ್, ಏನು ಆಗ್ಬೇಕಾಗೈತ್ರಿ ಇದು ನಿಮ್ಗೆ?
ಈಗೆಲ್ಲ ನೋಡಿದ್ರೆ ಈಗ ಬಿಲ್ಡಿಂಗ್ನ ಏನಾರು ಮಾಡಿ ಫಸ್ಟ್ ಡೆಮಾಲಿಷ್ ಮಾಡ್ಬೇಕು ನಾವು. ಅಂದಾಗ ಇದ್ರ ಬಗ್ಗೆ ಚಿಂತನೆ ಚಲೋ ಆಗ್ತದೆ. ಇಲ್ಲ ನಾವು ಇದು ಈ ಡಾಕ್ಟರ್ಗಳು ಏನಪ್ಪ ಈಗ ಅವ್ರಿಗೆ ಕೆಲಸ ಮಾಡೋರೆ, ಅವ್ರಿಗೆ ಕೆಲಸ ಮಾಡೋಂತ ಇದ್ದೇವೆ. ಇಂಥ ಬಿಲ್ಡಿಂಗ್ನಾದ್ರು ಅವ್ರ ಜೀವನ ಕೆಲಸ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗ್ ಹಿಂಗೆ ನಾವು ಬಿಟ್ಕೊಂತಂದ್ರೆ ಇನ್ನೂ ದಿವಸ ಹಿಂಗೆ ಮಾಡ್ಕೊಂತ ಇರ್ತಾರೆ. ಅದಕ್ಕೆ ಇದ್ರ ಬಗ್ಗೆ ನಾವು ಏನಾರ ಇದನ್ನ ಡೆಮಾಲಿಷನ್ ಮಾಡಿದರೆ ಇದ್ರ ಬಗ್ಗೆ ಚಿಂತನೆ ಚಲೋ ಆಗ್ತದೆ. ಇದು ಕಟ್ಟಕ್ಕೆ ಇದನ್ನ ಹೊಸದಾಗಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಈಗಾಗಲೇ ನಮ್ಮ ಅರವಿಂದ್ ಬೆಲ್ಲದವರು ಇದ್ರ ಬಗ್ಗೆ ಒಂದು ಚಿಂತನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಶಾಶ್ವತವಾಗಿ ಬಿಲ್ಡಿಂಗ್ ಕಟ್ಟೋಣ, ಹೊಸ ಮಾಡಲ್ ಕಟ್ಟೋಣ ಅಂತ. ಅದಕ್ಕೆ ಪೂರ್ವಕ್ಕಾಗಿ ನಾನು ಇವತ್ತು ವಿಸಿಟ್ ಕೊಟ್ಟಿದ್ದೀನಿ. ನಾಳೆ ಬರುವ ಆಗಸ್ಟ್ 1 ನಂತರ ಒಂದು ನಮ್ಮ ಪಕ್ಷದ ಮತ್ತು ವಿರೋಧ ಪಕ್ಷದ ನಾಯಕರ ಒಂದು ಮೀಟಿಂಗ್ ಕರೆದೆ ಇದ್ರ ಬಗ್ಗೆ ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ಸರ್, ಎಷ್ಟು ಬೆಡ್?
ಫ್ಯೂಚರ್ ಪ್ಲಾನ್ಯಾಗ ಮಾಡ್ಬೇಕು. ಈಗ ಹಳೇದ ನಮ್ಗೆ 15 ಐತವ. ಈಗ ನಾವು ನೋಡಿರೋ ಒಂದು 15 ಬಿಲ್ಡಿಂಗ್ ಇಲ್ಲ ಐತಿ. ಈಗ ಏನಾರ ನಾವು ಮೇಲ್ದರ್ಜೆಗೇರಿಸ್ಬೇಕಂದ್ರೆ ಇಂಥ ಒಂದು ಸಿಟಿಗೆ ಒಂದು 200ರಿಂದ 300 ಬೆಡ್ ಇದಾದ್ರೆ ಇದು ಅಂತದ. ಇಲ್ಲಾಂದ್ರೆ ನಾವು ಈಗಿನ ಮಟ್ಟಿಗೆ ಏನಾದ್ರು ಮಾಡಿದ್ರೆ ಮುಂದೆ ಬರೋ ಫ್ಯೂಚರ್ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಇದು 300 ಸಮೀಪ ಮಟ್ಟನೂ ನಾವು ಅದು ಒಂದು ವ್ಯವಸ್ಥೆ ಮಾಡಿದರೆ ಈ ಧಾರವಾಡ ಜನತೆಗೆ ಭಾಳ ಅನುಕೂಲ ಆಗ್ತದೆ. ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು, ಆರ್ಥಿಕ ಸ್ಥಿತಿಗತಿ ನೋಡ್ಬೇಕು. ಈಗ ಇತ್ತಿತ್ತಲಾಗೆ ತಮಗೆಲ್ಲ ಗೊತ್ತಿರ್ಬೇಕು, ಈಗ ಸರ್ಕಾರದಿಂದ ಏನು ಫಂಡ್ಸ್ ನಮ್ಗೆ ಬರಬೇಕು, ನಿಗದಿತವಾಗಿ ಫಂಡ್ಸ್ ಬರಬೇಕು, ಅವು ಭಾಳ ನಮ್ಗೆ ನಿಗದಿತವಾಗಿ ನಿಗದಿತ ಟೈಮ್ಗೆ ಬರ್ತಾ ಇಲ್ಲ. ನಿಮ್ಗೆ ಅದು ಗೊತ್ತಿರಲಿ. ಆಮೇಲೆ ಮಹಾನಗರದ ಪಾಲಿಕೆ ನಮ್ದು ಏನು ಆದಾಯ ಇದೆ, ಅದು ಆದಾಯದೊಳಗೆ ನಾವು ಖರ್ಚು ವೆಚ್ಚ ನಿಭಾಯಿಸುವಂಥ ಒಂದು ಈ ಪರಿಸ್ಥಿತಿ ನಮಗೆ ಒದಗಿದೆ. ಅದಕ್ಕೆ ನಾವೆಲ್ಲ ಈಗ CSR fund ಒಳಗೆ ನಾವು ಇದು ಮಾಡಬೇಕಾಗ್ತದೆ ಹೊರತು ಅದಕ್ಕೆ ನಮ್ಮ ಸನ್ಮಾನ್ಯ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು, ಅರವಿಂದ್ ಬೆಲ್ಲದ, ಇಲ್ಲ ನಮ್ಮ ಎಲ್ಲ ಸ್ಥಳೀಯ ಶಾಸಕರು, ಜಿಲ್ಲಾ ಮಂತ್ರಿ ಇರ್ಬೋದು, ಅವರೆಲ್ಲ ಕಟ್ಕೊಂಡು ಇದು ಪ್ರತಿಷ್ಠಿತ ದವಾಖಾನೆ. ಯಾಕಂದ್ರೆ ಭಾಳ ಸುತ್ತಮುತ್ತ ಹಳ್ಳಿಗಳಿದಾವೆ.